ನಮಸ್ತೆ ಆತ್ಮೀಯರೇ, ಕೆಲವು ದಿನಗಳಿಂದ ಇತ್ತೀಚೆಗೆ ಕುಲಂತರಿಯ ಬಗ್ಗೆ ಒಂದು ಚರ್ಚೆ ಆಗ್ತಾ ಇದೆ. ಈ ಕುಲಂತರಿ ನಮಗೆ ಬೇಡ ಅಂತ ಹೇಳಿ 20-21 ವರ್ಷಗಳ ಹಿಂದೆನೆ ನಮ್ಮಲ್ಲಿ ಹೋರಾಟ ಶುರುವಾಗಿದೆ. ಅನೇಕ ಸಂಘಟನೆಗಳು ಈ ಕುಲಂತರಿ ಬೀಜದ ಬಗ್ಗೆ, ಆಹಾರದ ಬಗ್ಗೆ, ಇನ್ನಿತರ ಇದರ ಬಗ್ಗೆ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತಾನೆ ಇದೆ. ಇಷ್ಟೆಲ್ಲ ಹೋರಾಟ ನಡೆದ್ರೂ ನಮ್ಮ ರಾಜಕಾರಣಿಗಳು, ಆಡಳಿತ ಪಕ್ಷ ಬಹಳ ಮೌನವಾಗಿದೆ. ನಾನು ನಿಮಗೆ ತುಂಬ ಸಾರಿ ಹೇಳಿದ್ದೆ, ಮೊನ್ನೆನೂ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಯಾಕೆ ಹೇಳಿದ್ನೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದೇ ಸೂತ್ರ, ನಾಯಿ ಬಾಲವನ್ನ ಅಲ್ಲಾಡಿಸ್ಬೇಕೇ ವಿನಃ ಬಾಲ ನಾಯಿನ ಅಲ್ಲಾಡಿಸುವಂತ ಸ್ಥಿತಿ ಇವಾಗ ಬಂದ್ಬಿಟ್ಟಿದೆ. ಮಾಲೀಕ ಹೇಳೋದನ್ನ ಸೇವಕ ಕೇಳಬೇಕು ಅನ್ನುವಂಥ ಸಿಸ್ಟಮು ನಮ್ಮಲ್ಲಿ ಇರುವಾಗ ಸೇವಕ ಹೇಳುವಾಗೆ ಮಾಲೀಕನ್ನ ಕೇಳುವಂಗಾಗಿದೆ. ಅಂದ್ರೆ ಪ್ರಜೆಗಳೇ ಪ್ರಭುಗಳು, ಅವನು ಮಾಲೀಕ. ಈ MLAಗಳು, ಅಧಿಕಾರಿಗಳು ಇವರೆಲ್ಲ ಸೇವಕರು. ಈ ಮಾಲೀಕ ಇದ್ದಾನಲ್ಲ ಮತದಾರ, ಅವನು ಬರೀ ಮತ ಹಾಕಲಿಕ್ಕೆ ಮಾತ್ರ ಸೀಮಿತ ಅನ್ನೋ ಲೆಕ್ಕಕ್ಕೆ ನಮ್ಮಲ್ಲಿ ಬಂದ್ಬಿಟ್ಟಿದೆ. ಅಕಸ್ಮಾತ್ ಏನಾದ್ರು ಕೇಳಿದ್ರೆ ಇವನು ವಿರೋಧ ಪಕ್ಷದವನು, ಇವನು ದೇಶದ ಅಭಿವೃದ್ಧಿ ಬಗ್ಗೆ ಬಹಳ ವಿರೋಧಿ, ಇವನು ಪಾಕಿಸ್ತಾನ, ಇವನು ಅಮೆರಿಕ, ಇವನು ಧರ್ಮ ವಿರೋಧಿ, ಏನಾದ್ರು ಒಂದು ಪಟ್ಟಿ ಕಟ್ತಾರೆ. ಅದಕ್ಕೆ ತಕ್ಕಾದ ಒಂದು ಟೀಮನ್ನು ಇಟ್ಕೊಂಡಿರ್ತಾರೆ. ಏನ್ ಹೇಳ್ತಾರಲ್ಲ, ಈ ಮೆಸೇಜ್ ಪಾಸ್ ಮಾಡೋರಿಗೆಲ್ಲ ಒಂದು ಸಂಬಳ ಕೊಟ್ಟು ಇಟ್ಕೊಂಡಿದ್ದಾರೆ. ಯಾರೋ ಒಬ್ರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಸುಮ್ಮನೆ ಒಂದು ಕಲ್ಲು ಬಿಸಾಕೋದು ಅಷ್ಟೇ, ಸುಮ್ಮನೆ ಒಂದು ಕಲ್ಲು ಬಿಸಾಕೋದು. ಈ ಕಲ್ಲು ಬಿಸಾಕೋರ್ನ ಇವತ್ತು ಇವ್ರು ಇಟ್ಕೊಂಡು ಎಲ್ಲಾ ಕೆಲಸ ಮಾಡ್ತಾರೆ. ಇದರಲ್ಲಿ ಯಾವುದೇ ರಾಜಕೀಯ ಪಕ್ಷದವರು ಅವ್ರ ಮೇಲೂ ಇವ್ರು ಕಮ್ಮಿ ಅವ್ರು ಜಾಸ್ತಿ ಇದೇನಿಲ್ಲ, ಎಲ್ಲರೂ ಈಕ್ವಲೆ, ಎಲ್ಲರೂ ಈಕ್ವಲೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಕುಲಂತರಿ ಬೀಜಗಳನ್ನ ಮಾಡಬೇಕು ಅಂತ ಹೇಳಿ ಬಹುರಾಷ್ಟ್ರೀಯ ಕಂಪನಿಗಳು ತುಂಬಾ ದೇಶದಲ್ಲಿ ಇದನ್ನೆಲ್ಲ ಪ್ರಯೋಗ ಮಾಡಿ ಅದನ್ನ ಭಾರತದಲ್ಲೂ ತರಲಿಕ್ಕೆ ಕೆಲವು ಕಡೆ ಕೆಲವು ವಿಚಾರದಲ್ಲಿ ಯಶಸ್ವಿ ಆಗಿದ್ದಾರೆ. ಈ ಬೀಟಿ ಹತ್ತಿ, ಈ ಸಾಸಿವೆ, ರಾಗಿ, ಅರಿಶಿಣ ಇನ್ನಿತರ ಎಲ್ಲವನ್ನ ಇವರ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಇವರು ಮುನ್ನುಗ್ತಾ ಇದ್ದಾರೆ. ಇದಕ್ಕೆ ಸರ್ಕಾರನೂ ಒಂದ್ ಲೆಕ್ಕದಲ್ಲಿ ಇದು ಬೆಂಬಲನೇ. ಸರ್ಕಾರ ಕಡಾಖಂಡಿತವಾಗಿ ಆಗೋದಿಲ್ಲ ಅಂತ ಹೇಳಿದ್ರೆ ಅವ್ರು ಯಾರು ಏನು ಮಾಡೋದಿಲ್ಲ. ಅದೇ ಅವ್ರು ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಅವರಿಂದ ಇವರು ಹಣವನ್ನ ಸಹಾಯವನ್ನ ಪಡೆದಿದ್ದಾರೆ. ಅಂದ್ರೆ ಬಾಲದಿಂದ ಸಹಾಯ ಪಡ್ಕೊಂಡಿದೆ, ಅದರಿಂದ ಈ ಬಾಲ ಅಳ್ಳಾಡಿಸಿದ್ರೆ ದೇಹವೇ ಅಳ್ಳಾಡುವಂತ ಸ್ಥಿತಿ ಬಂದ್ಬಿಟ್ಟಿದೆ. ಕಂಪನಿಯವರ ಒಂದು ಹುನ್ನಾರ. ನಮ್ಮ ಕೃಷಿಯಲ್ಲಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಕೃಷಿಯಲ್ಲಿ ನಮ್ಮ ಬೀಜ ರೈತರಿಗೆ ಬೆನ್ನೆಲುಬಿದ್ದಾಗೆ. ಕೃಷಿಯಲ್ಲಿ ಬೀಜ ಬೆನ್ನೆಲುಬಿದ್ದಾಗೆ. ಈ ಬೀಜದ ಹಕ್ಕುಗಳನ್ನೇ, ಬೀಜಗಳನ್ನೇ ಕುಲಂತರಿ ಮಾಡಿಬಿಟ್ರೆ ಆಗ ನಾವೇನ್ ಮಾಡ್ತೇವೆ, ಪ್ರತಿ ಒಂದಕ್ಕೂ ನಾವು ಏನ್ ಮಾಡ್ಬೇಕು, ಕಂಪನಿಯನ್ನೇ ಡಿಪೆಂಡ್ ಆಗಿರ್ಬೇಕು. ಈಗ ನೀವೆಲ್ಲ ನೋಡಿರ್ಬೋದು, ನನಗೆ ಗೊತ್ತಿರುವ ಹಾಗೆ ಒಂದು 50, 55, 60 ವರ್ಷಗಳ ಹಿಂದೆ, ಒಂದು 60 ವರ್ಷಗಳ ಹಿಂದೆ ನಮ್ಮ ಇಲ್ಲಿ ಚೌಡಿಕಟ್ಟೆ ಸುತ್ತಮುತ್ತ ಮುಸ್ಕಿನ ಜೋಳ ಹಾಕೋರಿಗೆ ನಮ್ಮ ಡ್ಯಾಡಿನೇ ಬಿತ್ತನೆ ಕೊಡ್ತಾ ಇದ್ದಿದ್ದು. ಬಿತ್ತನೆ ಅಂದ್ರೆ ಅವ್ರು ಯಾವುದೇ ಹೊಸದಾಗಿ ಏನು ಮಾಡ್ತಿರ್ಲಿಲ್ಲ. ಬೆಳೆಯುವಂತ ಜೋಳದಲ್ಲೇನೆ ಕೆಲವು ಆಯ್ದ ಭಾಗದಲ್ಲಿ ಎಲ್ಲಾ ಜೋಳವನ್ನು ಕಟಾವು ಮಾಡಾದ್ಮೇಲೆ ಅದನ್ನೊಂದು 15 ದಿನ ಎಕ್ಸ್ಟ್ರಾ ಬಿಟ್ಬಿಡೋದು. ಅದನ್ನ ಕಟ್ ಮಾಡಿ ಇಟ್ಕೊಂಡು ಅದನ್ನ ಸಂರಕ್ಷಣೆ ಮಾಡಿ ಆ ಮುಸ್ಕಿನ ಜೋಳವನ್ನ ಸುಲಿದು ಅದ್ರದ್ದು ಒಂದೆರಡು ಮೂರು ಜುಟ್ಟನ್ನ ಬಿಟ್ಕೊಂಡು ಆ ಜುಟ್ಟಿಗೆ ಗಂಟಾಕಿ ಮೇಲ್ಗಡೆ ತೂಗಾಕಿ ಬಿಟ್ಬಿಡೋದು. ಆಮೇಲೆ ಮಳೆ ಬಿದ್ದಾಗ ಎಲ್ಲರೂ ಬಂದು ನಮ್ಮಲ್ಲಿ ಬಿತ್ತನೆಯನ್ನ ತಗೊಂಡು ಹೋಗ್ತಾ ಇದ್ರು. ಯಾವ ತರ ಅದಕ್ಕೆ ರೇಟ್ ಅಂದ್ರೆ ನೋಡಿ, ಎಂತ ಧರ್ಮದ ರೇಟ್ ಅಂತ ಹೇಳಿ, ಮಾರುಕಟ್ಟೆಯಲ್ಲಿ ತಿನ್ನುವ ಜೋಳಕ್ಕೆ ಏನ್ ರೇಟ್ ಇದೆಯೋ ಅಷ್ಟೇ ರೇಟು ಬಿತ್ತನೆ ಜೋಳಕ್ಕೂ ಇತ್ತು. ಎಲ್ಲ ರೈತರು ಬಹಳ ಖುಷಿಯಿಂದ ತಗೊಂಡೋಗಿ ವ್ಯವಸಾಯ ಮಾಡ್ತಾ ಇದ್ರು. ಈಗೇನಾಗಿದೆ, ಈ ರೀತಿ ತುಂಬಾ ತುಂಬಾ ನಮ್ಮ ಕೃಷಿಯಲ್ಲಿ ಬೆಂಡೆ ಬೀಜ ಆಗ್ಲಿ, ಸಾಸಿವೆ ಬೀಜ ಆಗ್ಲಿ, ಎಲ್ಲಾ ಬೀಜವನ್ನ ರೈತರೇ ಉತ್ಪನ್ನ ಮಾಡಿ ಇಟ್ಕೊಂಡು ಅವರಿಗೆ ಬೇಕಾದಷ್ಟನ್ನ ಬಳಸಿ ತಮ್ಮ ಸ್ನೇಹಿತರಿಗೆ, ಪಕ್ಕದೂರವರಿಗೆಲ್ಲ ಕೊಡ್ತಿದ್ರು. ತುಂಬಾ ಜನ ಬಿತ್ತನೆಗೆ ದುಡ್ಡು ತಗೊಳ್ತಿರ್ಲಿಲ್ಲ. ಯಾಕೆ ತಗೊಳ್ತಿರ್ಲಿಲ್ಲ ಅಂತ ಹೇಳಿದ್ರೆ ಅದು ಬರ್ಕತ್ತು ಒಳ್ಳೇದಲ್ಲ, ಯಾಕಂದ್ರೆ ಅದು ಬೀಜ ಎಲ್ಲಾ ಕಡೆನೂ ಹೆಚ್ಚಾಗ್ಲಿ, ಮನುಕುಲ ಉದ್ಧಾರ ಆಗ್ಲಿ, ಮತ್ತೆ ಭೂಮಿ ಉಳಿಲಿ, ಮತ್ತೆ ನಮ್ಮ ನಾಟಿ ಬೀಜಗಳು ಉಳಿಲಿ ಅಂತ ಹೇಳಿ ಅವರೆಲ್ಲ ಏನ್ ಮಾಡ್ತಾ ಇದ್ರು, ಅದನ್ನ ತುಂಬಾ ಉಚಿತವಾಗಿ ಆ ಕಡೆ ಈ ಕಡೆ ಕೊಟ್ಟು ವಿನಿಮಯ ಮಾಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಏನ್ ಮಾಡಿದ್ದಾರೆ, ಇದನ್ನ ಕಂಪನಿಯವರೆಲ್ಲ ಇದನ್ನ ಮನವರಿಕೆ ಮಾಡಿಕೊಂಡು ಈ ಎಲ್ಲ ಬೀಜಗಳನ್ನ ಈಗ ಅವರ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಅವರು ಕಂಪನಿಗಳು ಒಂದೊಂದು ಹೊಸ ಹೊಸ ಹುನ್ನಾರವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ನೋಡಿ, ಟೊಮೆಟೊ ಬೀಜಕ್ಕೆ ನೋಡಿ, 10 ಗ್ರಾಮ್ ಬೀಜಕ್ಕೆ 3000 ರೂಪಾಯಿ ಇದೆ. 10 ಗ್ರಾಮ್ ಟೊಮೆಟೊ ಬೀಜಕ್ಕೆ 3000 ರೂಪಾಯಿ ಮಾರಾಟ ಮಾಡೋರು ಇದ್ದಾರೆ. ಸೌತೆ ಬೀಜ, ಎಲ್ಲ ತರಕಾರಿ ಬೀಜಗಳನ್ನ ಇವತ್ತು ರೈತರು ಯಾರು ಇಟ್ಕೊಂಡಿಲ್ಲ. ಬೇಕಾದಾಗ ಹೋಗೋದು, 2000 3000 ಕೊಟ್ಟ ಬೀಜ ತರೋದು, ಅದನ್ನ ನಡೋದು, ಅದಕ್ಕೆ ಅವ್ರು ಹೇಳಿದಂತ ಔಷಧಿಗಳನ್ನ ಹೊಡೆಯೋದು, ಅದಕ್ಕೆ ಏನೋ ಕಟ್ಟೋದು, ಅದು ಕಟ್ಟೋದು, ಇದು ಕಟ್ಟೋದು, ಎಲ್ಲ ವಿಷಮಯ ಮಾಡಿ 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 ಅವರ ನಿಯಂತ್ರಣಕ್ಕೆ ಬಂದಿದ್ದಾರೆ. ಈಗ ರೈತರಿಗೆ ಏನ್ ಮಾಡ್ತಾರೆ ಇವರು, ದೊಡ್ಡ ದೊಡ್ಡ ಕಂಪನಿಯವರು ಕ್ಯಾಪ್ಸಿಕಮ್ ಬೆಳೀರಿ ಅಂತ ಹೇಳ್ತಾರೆ. ಕ್ಯಾಪ್ಸಿಕಮ್ ಬೆಳೀರಿ ಅಂದ್ರೆ ಏನಿದೆ ಅರ್ಥ? ಕ್ಯಾಪ್ಸಿಕಮ್ ಬೆಳೆದ್ರೆ ಬೀಜನೂ ಅವ್ರದೇ, ಅದಕ್ಕೆ ಹೊಡೆಯುವ ಔಷಧಿನೂ ಅವ್ರದೇ, ಅದಕ್ಕೆ ಹಾಕೋ ಗೊಬ್ಬರನೂ ಅವ್ರದೇ, ಆಮೇಲೆ ಅದನ್ನ ಮಾರುಕಟ್ಟೆಯಲ್ಲಿ ಬೈ ಮಾಡೋದು ಅವರೇನೆ. ಜೊತೆಗೆ ಇದನ್ನ ತಿಂದ ಮೇಲೆ ಏನಂತಂದ್ರೆ ಜನರು ರೋಗಿಷ್ಠ ಆಗ್ತಾರೆ. ಕ್ಯಾಪ್ಸಿಕಮ್ ತಿಂದವರು ರೋಗಿಷ್ಠ ಆಗೋದು ಗ್ಯಾರಂಟಿ. ಕ್ಯಾಪ್ಸಿಕಮ್ ನಮ್ದಲ್ಲ.
ಮೆಣಸಿನಕಾಯಿನೂ ನಮ್ದಲ್ಲ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಚಿಲ್ಲಿ ಅಂತ ಹೇಳೋದು, ಅದು ಚಿಲ್ಲಿ ದೇಶದಿಂದ ಬಂದಿದ್ದು, ಅದು ನಮ್ದಲ್ಲ. ನಮ್ಮ ನಿಜವಾದ ಖಾರ ಮೆಣಸು ಯಾವ್ದಪ್ಪ ಅಂದ್ರೆ ಪೆಪ್ಪರು. ನಮ್ದು ನಿಜವಾದ ಖಾರದ ಮೆಣಸು ಪೆಪ್ಪರು, ಒಳ್ಳೆಯ ಮೆಣಸು ಅಂತ ಹೇಳ್ತಾರೆ. ಅದು ನಮ್ಮ ಖಾರದ ಪದಾರ್ಥ. ಅದನ್ನ ನಾವು ಚಿಲ್ಲಿಗೆ ಬದಲಾಯಿಸ್ಕೊಂಡು, ಈಗ ಕ್ಯಾಪ್ಸಿಕಮ್ಗೆ ಬದಲಾಯಿಸ್ಕೊಂಡು ಮಾಡ್ತೀವಿ. ಆದ್ರೆ ಅದೇ ಯಾವ ಕಂಪನಿನೂ ಕೂಡ ನೀವು ಉರುಳಿ ಬೆಳೀರಿ ಅಂತ ಹೇಳಲ್ಲ. ಯಾಕೆ ಹೇಳಲ್ಲ ಅವರು? ನೋಡಿ, ಉರುಳಿ ಬೆಳೀರಿ ಅಂದ್ರೆ ಉರುಳಿ ನಿಮ್ದೇ ಹತ್ರನೇ ಇದೆ, ಮತ್ತೆ ಅದಕ್ಕೆ ಯಾವುದೇ ರೋಗ ಬರಲ್ಲ, ಮತ್ತೆ ಅದಕ್ಕೆ ಯಾವುದೇ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಅದಕ್ಕೆ 1-2 ಮಳೆ ಸಿಕ್ಕಿದ್ರೆ ಸಾಕು, ಅದು ಬಂದ್ಬಿಡ್ತದೆ ಉರುಳಿ. ಇದನ್ನ ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ತುಂಬಾ ವೃದ್ಧಿ ಆಗ್ತದೆ. ನೋಡಿ, BP patient ಇವತ್ತು ಯಾವ ಕಾಳನ್ನ ತಿನ್ನದೇ ಇದ್ರು ಡಾಕ್ಟರ್ಗಳು ಹೇಳ್ತಾರೆ ಯಾವ ಕಾಳು ತಿನ್ಬೇಡಿ ಅಂತ ಹೇಳ್ತಾರೆ. ಅದೇ ಉರುಳಿಯನ್ನ ತಿನ್ನಿ ಅಂತಾರೆ. ಕೆಲವು ಡಾಕ್ಟರ್ಗಳು ಹೇಳ್ತಾರೆ, ಕೆಲವರು ಹೇಳಲ್ಲ. ಉರುಳಿಯ ಕಾಳು ನಿಮ್ಮ ಆಹಾರದ ಒಂದು ಅಂಗ. ಪ್ರತಿದಿನ ನಿಮ್ಮ ಮನೆಯಲ್ಲಿ ಅಡಿಗೆ ಮಾಡುವಾಗ ಹುರುಳಿ ಕಾಳು ಒಂದು ಸಾಂಬಾರಾದ್ರೂ ಇರಬೇಕು, ಇಲ್ಲ ಪಲ್ಯ ಇರಬೇಕು, ಇಲ್ಲ ಚಟ್ನಿ ಇರಬೇಕು. ಏನೋ ಒಂದು ರೂಪದಲ್ಲಿ 1-2 ಟೀ ಸ್ಪೂನ್ ಅಷ್ಟು ಹುರುಳಿ ನಿಮ್ಮ ದೇಹಕ್ಕೆ ಪ್ರತಿದಿನ ಸೇರ್ಲೇಬೇಕು. ಹುರುಳಿ ನಿಮಗೆ ತುಂಬಾ ಒಳ್ಳೇದು. ನೋಡಿ, ಅದನ್ನ ಯಾರು ಬೆಳೀರಿ ಅಂತ ಯಾರು ಹೇಳೋದಿಲ್ಲ. ಯಾಕೆಂದ್ರೆ ಅದನ್ನ ಬೆಳೆದು ಬೆಳಿಬೇಕಾದ್ರೆ ಅದಕ್ಕೆ ಗೊಬ್ಬರ ಬೇಡ, ಅದಕ್ಕೆ ಯಾವುದೇ ಹುಳ ಬೀಳೋದಿಲ್ಲ, ಆಮೇಲೆ ಅದನ್ನ ತಿಂದ ಮೇಲೆ ಆರೋಗ್ಯವಾಗಿರ್ತಾರೆ. ಇದ್ರ ಬಗ್ಗೆ ಯಾರು ಪ್ರಚಾರ ಮಾಡಲ್ಲ. ಕ್ಯಾಪ್ಸಿಕಮ್ ಬೆಳೀರಿ, ಮೊಟ್ಟೆಗೋಸು ಬೆಳೀರಿ, ಇದು ಬೆಳೀರಿ, ಆ ಇದು ಬೆಳೀರಿ, ಇದನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಏನ್ ಮಾಡ್ತಾರೆ, ನಿಮ್ಮನ್ನೆಲ್ಲ ದಾರಿ ತಪ್ಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂದ್ರೆ ನೀವು ದುಡ್ದಿದ್ದ ಎಲ್ಲ ಹಣವು ಬಹುರಾಷ್ಟ್ರೀಯ ಕಂಪನಿಯವರ ಪಾಲಾಗ್ಬೇಕು. ಈಗ ನೋಡಿ, ಡ್ರಿಪ್ ಮಾಡಿ ಅಂತಾರೆ, ಡ್ರಿಪ್ ಪೈಪ್ನವ್ರು ಬದುಕ್ತಾರೆ, ಅದಕ್ಕೆ ಸರ್ಕಾರ ಸಬ್ಸಿಡಿ ಅವರಿಗೆ ಕೊಡ್ತಾರೆ, 90% ಸಬ್ಸಿಡಿ ಅವ್ರಿಗೆ ಕೊಡ್ತಾರೆ. ಅವರು ಫಿಟ್ ಮಾಡಿ 1 ವರ್ಷ 2 ವರ್ಷದಲ್ಲಿ ಆ ಡ್ರಿಪ್ ಪ್ರಯೋಜನ ಬರ್ತದೋ ಇಲ್ವೋ ಗೊತ್ತಿಲ್ಲ. ಅಂದ್ರೆ ಎಲ್ಲವನ್ನ ಕಂಪನಿಯವ್ರಿಗೆ ವಹಿಸ್ಬಿಟ್ಟಿದ್ದಾರೆ. ಕಂಪನಿಯವ್ರು ಯಾರು? ಇವರಿಗೆ ಚುನಾವಣೆಯ ಸಮಯದಲ್ಲಿ ಹಣ ನೀಡುವವರು ಇವ್ರ ಕಂಪನಿಯವರು. ಈ ಕಂಪನಿಯವ್ರನ್ನ ಉದ್ಧಾರ ಮಾಡೋಕ್ಕಾಗಿ ಇವರೆಲ್ಲರೂ ಅಷ್ಟೇ, ಎಲ್ಲಾ ರಾಜಕಾರಣಿ ಅಧಿಕಾರಿಗಳು ಎಲ್ಲರೂ ಒಂದೇ. ಇನ್ನು ಅವನು ಜಾಸ್ತಿ ಇವನು ಜಾಸ್ತಿ ಅಂತ ಏನು ಹೇಳಕ್ ಹೋದ್ರೆ ಇಲ್ಲಿ ಯಾರು ಕಂಪ್ಯಾರಿಸನ್ ಮಾಡೋದು ಬೇಡ, ಅವ್ರ ಬಗ್ಗೆ ಮಾತೇ ಆಡಬಾರ್ದು ಅಂದ್ರೂ ಈ ಸಂದರ್ಭ ಅವ್ರನ್ನ ನೆನೆಸ್ತದೆ, ಅದು ನೆನಪು ಮಾಡ್ತದೆ. ಈ ಕುಲಂತರಿ ತುಂಬಾ ಅಪಾಯಕಾರಿ, ಅರ್ಥ ಮಾಡ್ಕೊಳ್ಳಿ. ಇವತ್ತು BT ಹತ್ತಿ ನಮ್ಮ ಭೂಮಿಗೆ ಬಂದ ಮೇಲೆ ಅದರಿಂದ ಅದಕ್ಕೆ ಹೊಡೆಯುವಂತ ಔಷಧಿ ಇದೆಯಲ್ಲ, ವಿಪರೀತ ವಿಷಕಾರಿಯಾದ ಔಷಧಿಗಳನ್ನು ಹೊಡಿಬೇಕು. ಆ BT ಹತ್ತಿಯನ್ನ ಬಳಸೋದ್ರಿಂದ ನಮ್ಮಲ್ಲಿ ಆರೋಗ್ಯದ ಸಮಸ್ಯೆ ಬೇಕಾದಷ್ಟಿದ್ರು ಬೆಳೆದಿರೋ ಹತ್ತಿ ಒಳಗಡೆ ತಿರುಗಾಡ್ಕೊಂಡು ಬಂದ್ರು ಅವ್ರು ಕ್ಯಾನ್ಸರ್ ಬರ್ತದೆ. ಅಂತ ವಿಷಕಾರಿಯಾದ ಔಷಧಿಗಳನ್ನು ಹೊಡಿತಾ ಇದ್ದಾರೆ ನೋಡಿ. ಆ ಪ್ರಕೃತಿಯಲ್ಲಿರೋ ಹುಳವನ್ನ ಕೊಲ್ಲುವಂತ ಔಷಧಿಗಳು ಮನುಷ್ಯರನ್ನ ಬಿಡ್ತಾವ? ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕ್ಷಣ ಕ್ಷಣಕ್ಕೆ ಹುಳಗಳು ತಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಬಿಲ್ಡಪ್ ಮಾಡ್ಕೊಳ್ಳುವಂತ ಹುಳಗಳೇ ಸತ್ತೋಗ್ತವೆ ಅಂದ್ರೆ ಮಾನವ ಎಲ್ಲಿ ಉಳಿತಾನೆ? ಯೋಚನೆ ಮಾಡಿ. ಕುಲಂತರಿ ತುಂಬಾ ಅಪಾಯಕಾರಿ. ಇದ್ರ ಬಗ್ಗೆ ತುಂಬಾ ಕಡೆ ಚರ್ಚೆ ನಡೀತಾ ಇದೆ. ಇವತ್ತು ನಮ್ಮಲ್ಲೆಲ್ಲ ನಾವೆಲ್ಲ ಗ್ಲೋಬಲ್ ವಾಯ್ಸ್ ಅಂತ ಅಂದ್ಬಿಟ್ಟು ಏನ್ ಮಾಡ್ತೀವಿ, ಇಡೀ ವಿಶ್ವವೇ ಒಂದು ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಅನೇಕ ದೇಶಗಳು ಇದಕ್ಕೆ ಕೈ ಜೋಡಿಸಿಲ್ಲ. ಯಾಕೆ ಜೋಡಿಸಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತು ಇದು ಅಪಾಯ ನಮ್ಗೆ. ಈ ರೀತಿ ನಾವು ಇಂಥ ವಿಚಾರದಲ್ಲಿ ಬೇರೆ ಎಲ್ಲಾ ವಿಚಾರದಲ್ಲೂ ಅವ್ರು ಒಗ್ಗಟ್ಟಾಗಿದ್ದಾರೆ. ಆದ್ರೆ ಬೀಜಗಳಲ್ಲಿ, ಗೊಬ್ಬರಗಳಲ್ಲಿ, ಬಿತ್ತನೆಗಳಲ್ಲಿ ಅವರ ಅಥವಾ ನಿಮ್ಮ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಿಮ್ಮ ಟಿವಿಗಳಲ್ಲಿ ತೋರಿಸ್ತಾರಲ್ಲ ಧಾರಾವಾಹಿಗಳನ್ನ ನೋಡಿದವ್ರು ಯಾರಾದ್ರೂ ಉದ್ಧಾರ ಆಗಿದಾರಾ? ನೋಡಿ, ಆ ಧಾರಾವಾಹಿಗಳ ಸ್ಥಿತಿ ನೆನೆಸ್ಕೊಳ್ಳಿ. ನಮ್ಮ ಚಲನಚಿತ್ರದ ಅನೇಕ ನಿರ್ದೇಶಕರು ರಾಮಾಯಣ, ಮಹಾಭಾರತ 1 ವಾಲ್ಯೂಮು, 2 ವಾಲ್ಯೂಮು, 3 ವಾಲ್ಯೂಮು ಅಂತ ಹೇಳಿ ಇಷ್ಟಿಷ್ಟು ದಪ್ಪದ ಪುಸ್ತಕಗಳು, ಅದಕ್ಕೆ ಕತೆ ಇದೆ. ಅವುಗಳೆಲ್ಲವನ್ನ 1.5, 2 ಗಂಟೆ, 3 ಗಂಟೆ ಒಳಗೆ ಪಿಕ್ಚರ್ ತೆಗೆದು ಮುಗಿಸಿದ್ರು. ಆದ್ರೆ ಇವತ್ತು ನಿಮ್ಮ ಧಾರಾವಾಹಿಗಳಲ್ಲಿ ಕತೆ ಇದೆಯಾ? ಕತೆ ಇಲ್ಲ. ಮುಗಿಯೋ ತರ ಕಾಣ್ತಾ ಇದೆಯಾ? ಅದು ಮುಗಿಯೋದು ಇಲ್ಲ. ನಮ್ಮನ್ನ ಸರ್ವನಾಶ ಮಾಡೋರ್ಗು ಆ ಧಾರಾವಾಹಿಗಳು ಮುಗಿಯೋದಿಲ್ಲ. ಒಂದು ಧಾರಾವಾಹಿಯನ್ನು ಕೂತ್ಕೊಂಡು ಯಾರು ಒಂದು 22-30 ನಿಮಿಷ ನೋಡ್ತೀರೋ ಅವರಿಗೆ 4 ಸಿಗರೇಟ್ ಸೇದಿದ್ರೆ ಎಷ್ಟು ಅಪಾಯ ಇದೆಯೋ ಅಷ್ಟು ಅಪಾಯ ನಿಮ್ಮ ದೇಹದ ಮೇಲೆ ಬೀರ್ತದೆ. ಅಲ್ಲಿ ನಿಮ್ಗೆ ಏನಾದ್ರೂ ಒಂದು ಒಳ್ಳೇದು ತೋರಿಸ್ತಾರ? ಇಲ್ಲ. ಯಾವನ್ಗಾದ್ರೂ ಒಬ್ಬನಿಗೆ ಆ ಧಾರಾವಾಹಿಗಳಲ್ಲಿ ಒಂದ್ ಹೆಂಡತಿ, ಎರಡು ಹೆಂಡತಿ ಇದೆಯಾ? ಇಲ್ಲ. ಅತ್ತೆ ಸೊಸೆ ಚೆನ್ನಾಗಿರಕ್ ಬಿಡ್ತಾ ಇದ್ದಾರಾ? ಇಲ್ಲ. ಅಣ್ಣ ತಮ್ಮಂದಿರು ಚೆನ್ನಾಗಿರಕ್ ಬಿಡ್ತಾ ಇದ್ದಾರಾ? ಇಲ್ಲ. ಕುಟುಂಬ ಕುಟುಂಬಗಳ ಬಾಂಧವ್ಯ ಇಡೋಕೆ ಚೆನ್ನಾಗಿರ್ತಾ ಇದ್ದಾರಾ? ಇಲ್ಲ. ಅದೇನಾದ್ರೂ ಮುಗಿಯೋ ಲಕ್ಷಣಗಳು ಕಾಣ್ತಾ ಇದೆಯಾ? ಅದು ಇಲ್ಲ. ಯಾರೋ 4 ಜನ ಮುಖಕ್ಕೆ ಬಣ್ಣ ಹಾಕೊಂಡು ಸಮಯ ದೂಡ್ಲಿಕ್ಕೆ ಮಾಡಿದಂಥದನ್ನ ಕೋಟ್ಯಾಂತರ ಜನ ಕೂತ್ಕೊಂಡು ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೀರಲ್ಲ, ಎಲ್ಲಿಗೆ ಬಂತು? ಧಾರಾವಾಹಿಗಳು ನೋಡಿ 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 ದೇಹ ಏನಾಗಿದೆ? 60 kg, 70 kg, 80 kg, 90 kg. ದೇಹವು ರೋಗ ರುಜಿನಗಳ ಕೊಪ್ಪೆ ಆಯ್ತು, ಮನಸ್ಸುಗಳು ಸಂಶಯದಿಂದ ನೋಡುವಂಗಾಯ್ತು. ಆಮೇಲೆ ನಿಮ್ಮ ದೇಹಕ್ಕೆ ಅನೇಕ ರೀತಿಯ ರೋಗಗಳು ಬರಕ್ ಶುರುವಾಯ್ತು ಈ ಧಾರಾವಾಹಿಗಳಿಂದ. ಯಾವುದಾದ್ರೂ ಧಾರಾವಾಹಿಗಳಲ್ಲಿ ಒಳ್ಳೆಯ ನೀತಿ ಇರುವಂತ ಧಾರಾವಾಹಿ ಇದೆಯಾ? ಇಲ್ಲ. ಹಾಗೆ ಈ ಕುಲಂತರಿ ತರಕ ಬೀಜಗಳನ್ನ ಇವತ್ತು ಏನಾದ್ರೂ ಮಾಡಿ ದೊಡ್ಡ ದೊಡ್ಡ ಕಂಪನಿಗಳು ಏನಿಲ್ಲ, ಒಂದ್ 2-3 ಕಂಪನಿಗಳಿದೆ, ಆ ಕಂಪನಿಗಳನ್ನು ಸಮಾಧಾನ ಪಡಿಸಕ್ಕಾಗಿ ಎಲ್ಲವನ್ನ ಅವರಿಗೆ ದಾರಿ ಎರೀಲಿಕ್ಕಾಗಿ ನಮ್ಮ ರಾಜಕಾರಣಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಇದನ್ನ ನಮ್ಮ ರೈತರು ನಾವು ಇದನ್ನು ವಿರೋಧಿಸದೇ ಇದ್ರೆ, ರೈತ ಸಂಘದವರು ಕರ್ನಾಟಕದಲ್ಲಿ ಒಂದು 36 ರೈತ ಸಂಘದ ಸ್ವಯಂ ಘೋಷಿತ ನಾಯಕರಿದ್ದಾರೆ.
ಕರ್ನಾಟಕದಲ್ಲಿ ನಂಜುಂಡಸ್ವಾಮಿಯವರು, ರುದ್ರೇಶ್ ಅವರು, ಶಿವರುದ್ರಪ್ಪನವರು ಹೋರಾಟ ಮಾಡಿದಂಥ ಸಮಯದಲ್ಲಿ ಕರ್ನಾಟಕದಲ್ಲಿ ಇದ್ದಿದ್ದು ಒಂದೇ ಒಂದು ರೈತ ಸಂಘ. ಆ ರೈತ ಸಂಘ ಇವತ್ತು ಹೋಗಿ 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 ಏನಾಗಿದೆ ಅಂತ ಹೇಳಿದ್ರೆ, ಅವ್ರವ್ರಿಗೆ ಬೇಕಾದಂತ ಎಲ್ಲಾ ರಾಜ್ಯಾಧ್ಯಕ್ಷರುಗಳೇ, ಬಹುತೇಕ ರಾಜ್ಯಾಧ್ಯಕ್ಷರುಗಳು ತೋಟ ಮಾಡಿಲ್ಲ, ಕೃಷಿ ಮಾಡ್ತಾ ಇಲ್ಲ, ಹೆಗಲ ಮೇಲೆ ಟವಲ್ ಇಟ್ಕೊಂಡು ಅವನ್ನ ಇವನ್ನ ಹೆದರ್ಸ್ಕೊಂಡು ಆ ಕಂಪನಿಯವ್ರ ಜೊತೆಲಿ ಈ ಕಂಪನಿಯವ್ರ ಜೊತೆ ಶಾಮೀಲಾಗಿ ಆ ಅಧಿಕಾರಿಗಳ ಜೊತೆಲಿ ವೇದಿಕೆ ಹಂಚ್ಕೊಳ್ಳೋದು, ಇವ್ರ ಜೊತೆಲಿ ನೋಡಿ. ನಂಜುಂಡಸ್ವಾಮಿ ಅವರು ಇದ್ದಾಗ ಒಂದೇ ಒಂದು ಕಾರ್ಯಕ್ರಮದಲ್ಲಿ ಅವರು ವೇದಿಕೆ ಹಂಚ್ಕೊಂಡಿಲ್ಲ. ಹಸಿರು ಟವಲ್ ಹೆಗಲ ಮೇಲೆ ಹಾಕೊಂಡು ಇವತ್ತು ಜೀವನವೇ ಅವರಿಗೆ ಹಸಿರು ಟವಲ್ ಆಗೋಗಿದೆ. ಎಂತ ಬಾಳೋದ್ಕಿಂತ ಯಾವ್ದಾದ್ರು ಔಷಧಿಯನ್ನು ಸೇವಿಸ್ಬಿಡಿ, ಒಳ್ಳೆ ಬುದ್ಧಿ ಬರಲಿ. ಕೋಟ್ಯಾಂತರ ಲಕ್ಷಾಂತರ ರೈತರನ್ನ ಹಾಳು ಮಾಡೋ ಬದಲು ನೀವು ಹಸಿರು ಟವಲ್ ಹಾಕೊಂಡು ನಾಯಕರು ಅಂತ ತೋರಿಸ್ಕೊಂಡು ನಿಮಗೆ ಆದ ನಿಮ್ಮ ಕುಟುಂಬ ಉದ್ಧಾರಕ್ಕಾಗಿ, ನಿಮ್ಮ ಇಷ್ಟು ತಿನ್ನೋ ಅನ್ನಕ್ಕಾಗಿ ಈ ರೀತಿ ವೇಷ ಹಾಕೊಂಡು ಆ ರೈತರು ಇವತ್ತು ಎಷ್ಟು ಕಷ್ಟದಲ್ಲಿದ್ದಾರೆ, ಅವರ ಸಮಸ್ಯೆಗಳೇನು, ಯಾರಾದ್ರೂ ಒಬ್ರು ಯೋಚನೆ ಮಾಡ್ತಾ ಇದ್ದೀರಾ? ಯಾರು ಯೋಚನೆ ಮಾಡ್ತಾರೆ? ಕೇಳಿದ್ರೆ ಸ್ವಯಂ ಘೋಷಿತ ರಾಜ್ಯಾಧ್ಯಕ್ಷರುಗಳು ನಿಮ್ಮ ವಾಹನದಲ್ಲಿ ಅಧ್ಯಕ್ಷರು ಅನ್ನೋದಕ್ಕೆ ಒಂದು ಚಿಹ್ನೆ, ಆಮೇಲೆ ಯಾವ್ದಾವ್ದು ಅಧಿಕಾರಿಗಳಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೆದಾಗ, ಅದು ಇದೇನಾದ್ರು ನಡೆದಾಗ ಅಲ್ಲಿ ಸ್ಟೇಷನ್ನಲ್ಲಿ ಅಲ್ಲಿ ಕಚೇರಿಯಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡೋಕ್ಕೆ ನೀವು. ಇದ ನಿಮ್ಮ ಕೆಲಸ. ನಿಮ್ಮ ಕೆಲಸ ಇರೋದು ಜಮೀನಲ್ಲಿ. ಜಮೀನನ್ನು ಹಸಿರು ಮಾಡಿ, ಆವಾಗ ಭೂಮಿ ಉಳಿತದೆ. ಅದ್ರ ಬದಲು ಹೆಗ್ಲಿಗೆ ಹಸಿರು ಟವಲ್ ಹಾಕೊಂಡು ಸುತ್ತಾಡ್ತಿರಲ್ಲ, ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಏನಾದ್ರು ಇದೆಯಾ? ಏನಾದ್ರು ಒಂದು ಕಿಂಚಿತ್ ಏನಾದ್ರು ಉಳ್ಕೊಂಡಿದ್ಯಾ ನಿಮ್ಗೆ? ಇಲ್ಲ. ಈ ಕುಲಂತರಿಯ ಬಗ್ಗೆ ನಾವು ಇವತ್ತು ಜಾಗೃತರಾಗದೇ ಇದ್ರೆ ಮುಂದೆ ನಮ್ಮ ನೋಡಿ, ಇವತ್ತು ನೀವೆಲ್ಲ ಕಡೆ ನೋಡಿ, ಕುಲಂತರಿಯಿಂದ ಈ HF Jersey ಹಸು ಹಾಲು ಕುಡಿಯೋದ್ರಿಂದ ಇವತ್ತು 10 ಜನ ನಿಮ್ಮ ಗ್ರಾಮದಲ್ಲೇ ನಿಮ್ಗೆ ಗೊತ್ತಿರೋ ಸ್ನೇಹಿತರನ್ನೇ 10 ಜನ ಲಿಸ್ಟ್ ಮಾಡ್ಕೊಳ್ಳಿ, 10 ಜನರಿಗೆ ಮದುವೆ ಆಗಿರೋ ಲಿಸ್ಟ್ ಮಾಡ್ಕೊಳ್ಳಿ, ಅದರಲ್ಲಿ 6 ಜನರಿಗೆ ಮಕ್ಕಳಾಗಿದೆ, ಇನ್ನು 3 ಜನರಿಗೆ ಆಗಿರೋದು ಪ್ರಣಾಳ ಶಿಶು. ಅದರಿಂದ ಇನ್ನೊಬ್ಬರಿಗೆ ಆಗೋದೇ ಇಲ್ಲ. ಸ್ವಾಭಾವಿಕವಾದ ಇವತ್ತು ಡೆಲಿವರಿ ಆಗ್ತಾ ಇಲ್ಲ, ಸ್ವಾಭಾವಿಕವಾಗಿ ಗರ್ಭಧಾರಣೆ ಆಗ್ತಾ ಇಲ್ಲ, ಎಲ್ಲವೂ ಮಿಕ್ಸಿಂಗ್ಗೆ. ಕೇಳಿದ್ರೆ ನೀವು ಅಭಿವೃದ್ಧಿ, ನಮ್ಮ ವಿಜ್ಞಾನ, ತಂತ್ರಜ್ಞಾನ ಅಂತ ಹೇಳ್ತೀರಿ. ಆದ್ರೆ ಇವತ್ತು ನಮ್ಮ ಜೀವನ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಪ್ರತಿಯೊಬ್ಬರು ಮಾತ್ರೆ ಕುಡಿದು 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 ರೋಗದಿಂದ ಸಾಯುವಂತ ಸ್ಥಿತಿ ಬಂದಿದೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳು ತಲೆ ಎತ್ತಿದೆ. ಆ ಆಸ್ಪತ್ರೆಗಳಲ್ಲಿ ಯಾವ ಕಾಯಿಲೆಗೆ ಯಾವ ಟ್ರೀಟ್ಮೆಂಟು, ಅದಕ್ಕೆ ಎಷ್ಟು ಬಿಲ್ಲು ಅಂತ ಯಾರೂ ಹೇಳಿಲ್ಲ. ಆಮೇಲೆ ಸ್ಕೂಲು ಕಾಲೇಜುಗಳಲ್ಲೂ ಅಷ್ಟೇ ಯಾವ ಯಾವ ಸೆಕ್ಷನ್ಗೆ ಎಷ್ಟೆಷ್ಟು ಫೀಸ್ ತಗೊಳ್ಬೇಕು ಅಂತ ಯಾರೂ ನಿಗದಿ ಮಾಡಿಲ್ಲ. ಆಮೇಲೆ ಅಲ್ಲಿ ಪಾಠ ಮಾಡುವ ಟೀಚರ್ಸ್ಗಳಿಗೆ ಇಷ್ಟೇ ಸಂಬಳ ಕೊಡಬೇಕು ಅಂತ ಯಾರೂ ನಿಗದಿ ಮಾಡಿಲ್ಲ. ಇಂಥ ವ್ಯವಸ್ಥೆಯಲ್ಲಿ ಏನಾದರೂ ಬ್ರಿಟಿಷ್ನವರು ಬಂದು ನಮ್ಮ ದೇಶವನ್ನು ಆಕ್ರಮಣ ಮಾಡಿದ್ರೆ ಯಾರು ಇದನ್ನು ವಿರೋಧಿಸಕ್ಕೆ ಹೋಗಲ್ಲ. ಯಾಕೆಂದ್ರೆ ಸಾಕಾಗೋಗಿದೆ ನಮ್ಮ ಜನರಿಗೆ, ಸಾಕಾಗಿದೆ. ಅದರಿಂದ ಈ ಕುಲಂತರಿ ಬಗ್ಗೆ ನಾವೆಲ್ಲರೂ ಜಾಗೃತರಾಗಿ ಎಚ್ಚರ ವಹಿಸ್ತಾ ಇದ್ರೆ ಮುಂದೆ ನಮ್ಮ ಪುರುಷರು ನಪುಂಸಕರಾಗಿ ಬದುಕಬೇಕಾಗ್ತದೆ, ಮಹಿಳೆಯರು ಬಂಜೆಯರಾಗಿ ಬದುಕಬೇಕಾಗ್ತದೆ. ಈ ಕುಲಂತರಿ ನಮ್ಮ ವಾತಾವರಣದ ಮೇಲೆ, ನಮ್ಮ ದೇಹದ ಮೇಲೆ, ನಮ್ಮ ಆರೋಗ್ಯದ ಮೇಲೆ, ವಿಶೇಷವಾಗಿ ನಮ್ಮ ಕೃಷಿಯ ಬೆನ್ನೆಲುಬಿಗೆ ಮುರಿದಂಗೆ. ಯಾಕೆಂದ್ರೆ ಬೀಜ ನಮ್ಮ ಕೈ ತಪ್ಪಿ ಹೋಯ್ತು, ಮತ್ತೆ ಎಲ್ಲವನ್ನ ಇವರು ಕುಲಂತರಿ ಮಾಡ್ತೀನಿ, ಸಾಸಿವೆಯನ್ನ ಮಾಡ್ತೀನಿ, ರಾಗಿಯನ್ನ ಮಾಡ್ತೀನಿ, ಭತ್ತವನ್ನ ಮಾಡ್ತೀನಿ ಅಂತೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಬಂದಾಗ ನಮ್ಮ ನಾಟಿ ಬೀಜಗಳೆಲ್ಲ ನಾಶ ಆಗ್ತದೆ. ಅವ್ರದೇ ಬೀಜ ಬಂದಾಗ ನಾವು ಪ್ರತಿ ಒಂದು ಹೋಗಿ ನಾವು ಅವ್ರ ಹತ್ರನೇ ಕೊಂಡ್ಕೊಳ್ಬೇಕಾಗ್ತದೆ. ಆಮೇಲೆ ಇನ್ನು ಸ್ವಲ್ಪ ದಿನಗಳಲ್ಲಿ, ಸ್ವಲ್ಪ ವರ್ಷಗಳಲ್ಲಿ ನಾವೆಲ್ಲರೂ ಇವಾಗ ಏನ್ ಮಾಡ್ತೀವಿ ಅಂದ್ರೆ, ಯಾವುದೋ ಒಂದು ಊರಲ್ಲಿ, ನಿಮ್ಮ ತಾಲೂಕಲ್ಲಿ ಒಂದು ಮೋರೋ, ಒಂದು ಸ್ಮಾರ್ಟೋ ಅಥವಾ ಯಾವುದೋ ಒಂದು ದೊಡ್ಡ ಅಂಗಡಿ ಬಂದ್ರೆ ಖುಷಿ ಪಡ್ತೀರಿ ನೀವು. ಆದ್ರೆ ಒಂದು ತಿಳ್ಕೊಳ್ಳಿ, ಯಾವುದಾದ್ರೂ ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಗ್ರಾಮದಲ್ಲಿ ದೊಡ್ಡ ಅಂಗಡಿ ಬಂತು ಅಂದ್ರೆ ಅಲ್ಲಿ ನೂರಾರು ಪುಟ್ಟ ಅಂಗಡಿಗಳು ಮುಚ್ಚೋಗ್ತವೆ, ನೂರಾರು ಕುಟುಂಬಗಳು ಬೀದಿಗೆ ಬರ್ತವೆ. ಅವುಗಳು ನಿಮ್ಗೆ ಆರಂಭದಲ್ಲಿ ಒಂದು ತಗೊಂಡ್ರೆ ಒಂದು ಫ್ರೀ ಅಂತೇಳಿ ಒಂದು ಆಸೆ ತೋರಿಸ್ತವೆ. ಆಮೇಲೆ ಈ ಸಣ್ಣ ಪುಟ್ಟ ಅಂಗಡಿಗಳೆಲ್ಲ ಮುಚ್ಚಿದ ಮೇಲೆ ಅವರು ಆಮೇಲೆ ನಮಗೆ ವಿಪರೀತ ಬೆಲೆಯನ್ನು ಕೊಟ್ಟು ನಾವು ತಗೊಳ್ಳೇಬೇಕು ಅಂತ ವಿಧಿಯನ್ನ ಅವರು ಸಿಕ್ಸ್ಬಿಡ್ತಾರೆ. ಅದರಿಂದ ನೀವುಗಳು ಮಾಡಬೇಕಾಗಿರೋದಿಷ್ಟೇ, ಮುಂದೆ ಬರುವಂತ ಯಾವುದಾದ್ರೂ ಸಮಸ್ಯೆಗಳು ಬರ್ತಾ ಇದೆ ಅಂದ್ರೆ ಸ್ವಲ್ಪ ಒಗ್ಗಟ್ಟಾಗಿ ಇದನ್ನ ಧ್ವನಿ ಎತ್ತಿ. ನೀವೆಲ್ಲರೂ ಹೇಳ್ತೀರಲ್ವಾ, ಓ ನಮ್ಮ ಕುಮಾರಸ್ವಾಮಿ, ನಮ್ಮ ಸಿದ್ದರಾಮಯ್ಯ, ನಮ್ಮ ಯಡಿಯೂರಪ್ಪ, ನಮ್ಮ ಮೋದಿ ಅಂತ ಹೇಳ್ತೀರಲ್ವಾ? ನಿಮ್ಮ ಮಕ್ಕಳಿಗೆ ವಿಷ ಆಗ್ತಾ ಇದ್ದಾರಲ್ಲ ಇವರೆಲ್ಲ ಸೇರ್ಕೊಂಡು, ಏನಾದ್ರೂ ಪ್ರಶ್ನೆ ಮಾಡ್ತೀರಾ? ಯಾಕೆಂದ್ರೆ ನಿಮ್ಮ ಮನಸ್ಸಿನೊಳಗಡೆ ಒಂದು ಚಿತ್ರ ಇದೆ, ಆ ಚಿತ್ರವನ್ನ ನೀವು ತೆಗೆದೇ ಇದ್ರೆ ನೀವು ಖಂಡಿತ ಹೋರಾಟ ಮಾಡೋದಿಲ್ಲ. ಈ ಹೋರಾಟ ಅನ್ನೋದು ನಾವು ಮಾಡದೇ ಇದ್ರೆ ಮುಂದೆ ನಮ್ಮ ಭೂಮಿಯಲ್ಲಿ ನಾವು ಒಳ್ಳೆ ಆಹಾರ ತಿನ್ಲಿಕ್ಕೆ ಆಗೋದಿಲ್ಲ. ಒಳ್ಳೆ ಆಹಾರ ತಿನ್ಲಿಕ್ಕೆ ಆಗ್ಲಿಲ್ಲ ಅಂದಮೇಲೆ ನಮ್ಮ ದೇಹದಲ್ಲಿರುವ ರೋಗಗಳು ಸಂಖ್ಯೆ ಜಾಸ್ತಿ ಆಗ್ತವೆ. ಆ ರೋಗಗಳನ್ನು ವಾಸಿ ಮಾಡ್ಕೊಳ್ಳೋಕೆ ನಮ್ಮಲ್ಲಿ ಯಾವುದೇ ಔಷಧಿ ಇರೋದಿಲ್ಲ. ಔಷಧಿ ಇದ್ರೂ ಅದು ನಮ್ಮ ಬಡವರ ಕೈಗೆ ಸಿಕ್ಕೋ ಥರದಲ್ಲಿ ಇರೋದಿಲ್ಲ. ಹಾಸ್ಪಿಟ್ಲ್ಗಳೆಲ್ಲ ಜಾಸ್ತಿ ಆಗ್ತವೆ. ಪ್ರಕೃತಿ ಮತ್ತೆ ಪರಿಸರದ ಮೇಲೆ ನಮ್ಮ ದೌರ್ಜನ್ಯ ಈಗ ನೋಡ್ತಾ ಇದ್ದಿಲ್ಲ. ಒಂದ್ ದಿನ ಎರಡು ದಿನ ಅಲ್ಲೆಲ್ಲೋ ಬೆಟ್ಟ ಕುಸಿತು, ಇಲ್ಲೇನೋ ಅದು ಕುಸಿತು, ಎರಡು ದಿನ. ಇನ್ನೇನಾದ್ರೂ ಅದ್ರ ಬಗ್ಗೆ ಮಾತಾಡ್ತಾರಾ? ಏನು ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ನಮ್ಮ ಜನರಿಗೆ ಮರೆವು ಇದೆ ನೋಡಿ. ಟಿವಿಯಲ್ಲಿ ಇವತ್ತು ಯಾವುದೋ ಒಂದು ವಿಚಾರ ಹೈಲೈಟ್ ಆಯ್ತಾ, ಅದು ಎರಡು ದಿನ, ಆಮೇಲೆ ಏನಾಯ್ತು, ಒಂದು 4 ದಿನದಲ್ಲಿ ಇನ್ನೊಂದು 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 ಘಟನೆಗಳು ನಡೀತಾನೆ ಇರ್ತವೆ. ನೀವು ಅದಕ್ಕೆ ಹೈಲೈಟ್ ಮಾಡ್ತೀರ ವಿನಃ ನಮ್ಮ ಜನರಿಗೆ ಬೇಕಾದಂತಹ ನಿಜವಾದ ಮೂಲಭೂತ ಸೌಲಭ್ಯಗಳೇನು, ಇದು ನಮ್ಮ ಹೋರಾಟದಲ್ಲಿ ನಾವು ಯಾವ ರೀತಿ ಭಾಗಿಯಾಗಬೇಕು ಅನ್ನೋದನ್ನ ನಾವೆಲ್ಲರೂ ರೈತರು ಇವತ್ತು ಎಚ್ಚರ ತಗೊಳ್ಳದಿದ್ರೆ ಕುಲಂತರಿ ತುಂಬಾ ಅಪಾಯಕಾರಿ. ನೀವು ಹೇಳ್ಬಿಡ್ಬೋದು, ಇಲ್ಲಿ ನಾವು ಸಾಸಿವೆಯನ್ನ ಒಂದು ಕೆಜಿಗೆ ಬಿತ್ತಿದ್ರೆ ನಾವು 50 ಸೇರು ಬೆಳೀಲಿಕ್ಕಾಗ್ತದೆ ನಾಟಿದು, ಅದೇ ಕುಲಂತರಿ 100 ಗ್ರಾಮ್ ಹಾಕ್ಬಿಟ್ರೆ 10 ಕ್ವಿಂಟಾಲ್ ಬರ್ತದೆ ಅಂತ ನೀವು ಹೇಳ್ಬೋದು, ಆಸೆ ಹುಟ್ಟಿಸ್ಬೋದು. ಅವರೆಲ್ಲ ಅದಕ್ಕೆ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲವೂ ಈ ಬಹುರಾಷ್ಟ್ರೀಯ ಕಂಪನಿಯವರಿಗೆ ಸೇವಕರಾಗ್ಬಿಟ್ಟಿದ್ದಾರೆ. ಇದನ್ನ ನಾವು ರೈತ ಸಂಘದವರೇ ಆಗಿರ್ಲಿ, ಅಥವಾ ಒಬ್ಬ ರೈತನೇ ಆಗಿರ್ಲಿ, ಒಬ್ಬ ಸಮಾಜ ಕಾರ್ಯಕರ್ತನೇ ಆಗಿರ್ಲಿ, ನೀವು ಇದನ್ನ ಇವತ್ತು ಕಡಾಖಂಡಿತವಾಗಿ ವಿರೋಧಿಸದೇ ಇದ್ರೆ ಮುಂದೆ ನಮ್ಮಲ್ಲಿ ನಾವು ಮನುಕುಲ ಪರಿಸರ ಖಂಡಿತ ಉಳಿಯೋದಿಲ್ಲ. ಇದು ತುಂಬ ಅಪಾಯಕಾರಿ. ಇದ್ರ ಬಗ್ಗೆ ನೀವು ಎಚ್ಚರ ವಹಿಸ್ಕೊಳ್ಬೇಕು. ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ನಿಮ್ಮ ಕೈಯಲ್ಲಿ ಏನೂ ಹೋರಾಟ ಮಾಡೋಕ್ಕಾಗದಿದ್ರೆ ಒಂದು 20 ಪೈಸದ ಒಂದು ಕಾರ್ಡು ಅಥವಾ 1 ರೂಪಾಯಿದ ಕಾರ್ಡ್ ತಗೊಂಡು ಇದನ್ನ ಬರವಣಿಗೆ ಮೂಲಕ, ಒಂದು ಚಳವಳಿ ಮೂಲಕ ಒಂದು ಹೋರಾಟವನ್ನು ನೀವು ಶುರು ಮಾಡಿ, ಅಲ್ಲಲ್ಲೇ ಸಂಘಟಿತರಾಗಿ ಅಟ್ಲೀಸ್ಟ್ ಇದ್ರ ಬಗ್ಗೆ ಮಾತನಾಡಿ. ಈ ಮಾತನಾಡೋದ್ರಿಂದ ಆದರೂ ಸ್ವಲ್ಪ ಅದಕ್ಕೆ ವಿರೋಧ ವ್ಯಕ್ತವಾಗ್ತದೆ. ನೀವೆಲ್ಲರೂ ಮಾತಾಡಬೇಕು, ನಿಮ್ಗೆಲ್ಲರಿಗೂ ಬೇಕು. ಬೆಕ್ಕು ಬರೋದು ಎಲ್ಲಾ ಇಲಿಗಳಿಗೂ ಗೊತ್ತಾಗ್ಬೇಕು. ಗಂಟೆ ಕಟ್ಟೋರು ಯಾರು? ಯಾರು ಗಂಟೆ ಕಟ್ಟೋರು? ಯಾರು ಯಾರು ಗಂಟೆ ಕಟ್ಟೋದಿಲ್ಲ, ಕಟ್ಟಕ್ ಬರಲ್ಲ. ಯಾಕೆಂತೇಳಿದ್ರೆ ಅಯ್ಯೋ ನಮ್ಮ ಮೋದಿ, ನಮ್ಮ ಯಡಿಯೂರಪ್ಪ, ನಮ್ಮ ಕುಮಾರಸ್ವಾಮಿ, ನಮ್ಮ ಸಿದ್ದರಾಮಯ್ಯ, ಇದು ನಿಮ್ಮ ಮನಸ್ಸಿನೊಳಗೆ ಒಂದು ಚಿತ್ರ ಇರೋದ್ರಿಂದ ಅವನು ಮಾಡಿದ ಸರಿ, ಅವನು ಎಲ್ಲರೂ ಕಳ್ಳರೆ. ನೀವೇನ್ ಮಾಡ್ತೀರಿ ಅಂದ್ರೆ ಅವನು 99 ರೂಪಾಯಿ ಕದ್ದಿದ್ದಾನೆ, ಇವನು 98 ರೂಪಾಯಿ ಕದ್ದಿದ್ದಾನೆ ಅಷ್ಟೇ. ಕಳ್ಳ ಕಳ್ಳಾನೆ. ಇದರ ಬಗ್ಗೆ, ಕುಲಂತರಿಯ ಬಗ್ಗೆ ನಾವೆಲ್ಲರೂ ವಿರೋಧಿಸ್ತಾ ಇದ್ರೆ ಮುಂದೆ ಬಹುರಾಷ್ಟ್ರೀಯ ಕಂಪನಿಯವರು ಈಗಾಗಲೇ ಬಂದು ಆಕ್ರಮಣ ಮಾಡ್ಬಿಟ್ಟಿದ್ದಾರೆ ನಮ್ಮನ್ನೆಲ್ಲ ಒಂಥರ. ಈಗ ನೋಡಿ, ಬರೀ ಜಸ್ಟ್ ಒಂದು ಫೋನ್ ನಿಮ್ ಕೈ ಕೊಟ್ಬಿಟ್ಟು ನಿಮ್ನ ಎಷ್ಟು ಸಿಕ್ಕಿಸ್ಕೊಂಡಿದ್ದಾರೆ ಅಂತ ಗೊತ್ತಿದೆ ನಿಮ್ಗೆ. ನೋಡಿ, ನಿಮ್ಗೊಂದು ಫೋನ್ಗೆ ನೀವು ಪ್ರತಿ ತಿಂಗಳು ಇನ್ನು ಮುಂದೆ ಕರೆನ್ಸಿ ಹಾಕಿಸ್ಲೇಬೇಕು. ಪ್ರತಿ ಒಂದಕ್ಕೂ ನಿಮ್ಗೆ OTP ಬಂದಾಗ ನಿಮ್ಗೆ ಫೋನ್ ಇರಬೇಕು, ಗ್ಯಾಸ್ ಬಂದಾಗ ನಿಮ್ಗೆ ಫೋನ್ ಇರಬೇಕು, ಯಾವುದೋ ಒಂದು ವಸ್ತುವನ್ನ ಪಡ್ಕೊಂಡಾಗ ಅದಾಗ OTP ಬರ್ತದೆ, ಆಗ ನಿಮ್ಗೆ ಫೋನ್ ಇರಬೇಕು. ಎಲ್ಲದಕ್ಕೂ ನಿಮ್ಮ ಕೈಗೆ ಏನ್ ಮಾಡಿದ್ದಾರೆ ಅವರು ಫೋನನ್ನ ಕೊಟ್ಬಿಟ್ಟಿದ್ದಾರೆ. ಆಧಾರ್ ಕಾರ್ಡು ಕೆಲವು ಕಡೆ ಹೇಳ್ತಾರೆ ಕಡ್ಡಾಯ ಇಲ್ಲ ಅಂತ, ಇನ್ನೊಂದ್ ಕಡೆ ಹೋದ್ರೆ ನಿಮ್ಗೆ ಆದಾಯ ಕಾರ್ಡ್ ತೋರಿಸ್ಬೇಕು ಅಂತಾರೆ. PAN card, Google Pay, PhonePe ಎಲ್ಲ ನಿಮ್ಗೆ ಅಭ್ಯಾಸ ಮಾಡಿಸಿದಾರಲ್ವಾ, ನಿಮ್ಗೆಲ್ಲ ಖುಷಿ ಆಗ್ಬೋದು ಇವತ್ತು ಗೂಗಲ್ ಪೇ, ಫೋನ್ ಪೇ ಎಲ್ಲ ನಾವು ಹಂಗೆ ಹಿಂಗೆ ಅಂತ ಹೇಳಿ. ಒಂದು ದಿನ ನೆನ್ಪಿಟ್ಕೊಳ್ಳಿ, ಅದಕ್ಕೂ ಕೂಡ GST ಬರ್ತದೆ. ಅವಾಗ ನೀವು ಲಾಭ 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 ಅಂತೀರಿ. ಇವೆಲ್ಲ ಏನಂತ ಹೇಳಿದ್ರೆ ನಿಮ್ಮನ್ನೆಲ್ಲ ಹಿಡಿದಿಟ್ಕೊಳ್ಳುವಂತ ಒಂದು ಹುನ್ನಾರ. ನಿಮಗೆ ಕೆಲಸ ಸರಳವಾಗಿ ಮಾಡ್ತಾರೆ, ಆಮೇಲೆ ಅದಕ್ಕೊಂದು ಫೀಸ್ ಮಾಡ್ತಾರೆ, ನಿಮ್ಗೆ ಅಭ್ಯಾಸ ಆಗೋಗ್ತದೆ. ಈ ಬ್ರಿಟಿಷ್ನವ್ರು ನಮ್ಮ ದೇಶದಲ್ಲಿ ಟೀನ ಹೆಂಗ ಅಭ್ಯಾಸ ಮಾಡಿಸ್ದ? ಟೀಯನ್ನ ಕಾಯಿಸಿ ಒಂದು ತಿಂಗಳು ಎಲ್ಲರಿಗೂ ಉಚಿತವಾಗಿ ಕೊಟ್ಟ. ಅವ್ರು ಅದನ್ನ ಚೆನ್ನಾಗಿ ಕುಡಿದು ಅಭ್ಯಾಸ ಆದ್ರು. ಆಮೇಲೆ ಅವ್ರಿಗೆ ಮಾಡ್ಕೋಬೇಕಾದ್ರೆ ಏನ್ ಮಾಡ್ದ, ಅವನದೇ ಸೊಪ್ಪು ತಂದ, ಸಕ್ಕರೆ ತಂದ, ಟೀ ಮಾಡ್ಬಿಟ್ಟು ಹೇಳ್ಕೊಟ್ಟ, ವ್ಯಾಪಾರ ಮಾಡ್ದ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಗಣೇಶ್ ಬಿಡಿ ಫೇಮಸ್ ಆಗಿದೆ ಹೆಂಗೆ, ಹೆಲಿಕಾಪ್ಟರ್ ಅಲ್ಲಿ ಪಾಂಪ್ಲೆಂಟ್ ಅಲ್ಲಿ ಒಂದೊಂದು ಬೀಡಿಯನ್ನು ಅಂಟಿಸ್ಬಿಟ್ಟು ಹಳ್ಳಿ ಹಳ್ಳಿ ಬಿಸಾಕೊಂಡು ಹೋದ್ರು. ಆಮೇಲೆ ಅದನ್ನ ಬೆಂಕಿ ಹಚ್ಚೋದು ಹೇಳ್ಕೊಟ್ರು, ಸೇದೋದು ಹೇಳ್ಕೊಟ್ರು. ಸೇದೆಲ್ಲ ಆದ್ಮೇಲೆ ಕೊನೆಗೆ ಅದನ್ನ ಏನ್ ಮಾಡಿದ್ರು, ನಿಮ್ಮ ಊರುಗಳಲ್ಲಿ ಪ್ಯಾಕ್ ಡಬ್ಬದಲ್ಲಿ ಸಿಕ್ಕಂಗ್ ಮಾಡಿದ್ರು, ಕಟ್ಟಲ್ಲಿ ಸಿಕ್ಕಂಗ್ ಮಾಡಿದ್ರು. ಇವಾಗ ನೀವೆಲ್ಲರೂ ಅದ್ರಲ್ಲಿ ದಾಸರಾಗಿ ಸೇರಿದಿರಿ. ಅದರಿಂದ ಕಂಪನಿಯವರು ನಮ್ಗೆ ಅಭ್ಯಾಸ ಮಾಡಿಸ್ತಾರೆ. ಆಮೇಲೆ ನಮ್ಗೆ ಅದನ್ನ ಚಟ ಬಂದ್ಮೇಲೆ ನಾವೇನ್ ಮಾಡ್ತೀವಿ, ಅದನ್ನ ಹಠದಲ್ಲಿ ಸೇರ್ತೀವಿ. ಅದಕ್ಕೆ ಹೇಳೋದು, ಯಾವಾಗ್ಲೂ ಚಟವನ್ನ ಅಂಟಿಸ್ಕೊಳ್ಬೇಡಿ, ಏನಾದ್ರೂ ಸಾಧಿಸ್ಬೇಕು ಅನ್ನೋ ಹಠ ಇಟ್ಕೊಳ್ಳಿ, ಚಟ ಬೇಡ, ಹಠ ಇರ್ಲಿ. ಗಟ್ಟಿ ಮನಸ್ಸು ಮಾಡಿ ಕುಲಂತರಿ ಬಗ್ಗೆ ಎಲ್ಲರೂ ಧ್ವನಿ ಎತ್ತಿ ಇದರ ಹೋರಾಟ ಮಾಡಿ, ಅವಾಗ ಮಾತ್ರ ನಮ್ಗೆ ಇಲ್ಲಿ ಉಳಿಗಾಲ. ಇಲ್ಲ ಅವ್ರು ಯಾರು ಮಾಡ್ತಾರೆ ಇವ್ರು ಯಾರು ಮಾಡ್ತಾರೆ ಅಂದ್ರೆ ನೀನ್ ಮಾಡು, ಅವ್ನು ಮಾಡ್ತಾನೋ ಬಿಡ್ತಾನೋ ನೀನು ವಿರೋಧಿಸು.
ನೀನು ಉಳ್ಕೊಳ್ತೀಯ. ಯಾಕೆಂದ್ರೆ ನಿಮಗೆ ಪರಿಸರ ಪ್ರಕೃತಿ ನಿನಗೆ ಸಪೋರ್ಟ್ ಮಾಡುತ್ತೆ. ಯಾಕೆಂದ್ರೆ ಇವನನ್ನು ವಿರೋಧಿಸಿದಾನೆ, ಇವನಿಗೆ ನಾನು ಕಾಸ್ಮಿಕ್ ಎನರ್ಜಿ ಫ್ಲೋ ಮಾಡಬೇಕು, ಇವನು ಆಯಸ್ ಗಟ್ಟಿ ಮಾಡ್ಬೇಕು ಅಂತ ಹೇಳ್ತೀವಿ. ನೀನು ಸಪೋರ್ಟ್ ಮಾಡಿದ್ರೆ ನೀನು ಸರ್ವನಾಶ ಆಗ್ತೀಯ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ತೆ.